ಬೇಕು. ಏನಿದು ಜೀವನ ಹಾಗಾದರೆ? ಜೀವನ ಅಂದ್ರ ಇದೊಂದು ಅನುಭವಗಳ ಪ್ರವಾಹ. ಇದೊಂದು ಅನುಭವಗಳ ಪ್ರವಾಹ, ಅದಕ್ಕೆ ಜೀವನ ಅಂತ ಕರೀತಾರೆ. Life is a stream of experiences. William James ಅನ್ನುವಂಥ ಪಾಶ್ಚಿಮಾತ್ಯ ಚಿಂತಕ ಅವ ಸ್ಟ್ರೀಮ್ ಆಫ್ ಕಾನ್ಸಿಯಸ್ನೆಸ್ ಅಂತ ಕರೀತಾನೆ. ಜೀವನ ಅಂದ್ರ ಇದು ಅನುಭವಗಳ ಪ್ರವಾಹ. ಇದು ಕಣ್ಣಿದೆ, ಕಣ್ಣಿಗೆ ರೂಪದ ಅನುಭವ, ಕಿವಿಗೆ ಶಬ್ದದ ಅನುಭವ, ನಾಲಿಗೆಗೆ ರುಚಿಯ ಅನುಭವ, ಮೂಗಿಗೆ ಗಂಧದ ಅನುಭವ, ಚರ್ಮಕ್ಕೆ ಸ್ಪರ್ಶದ ಅನುಭವ. ಹೀಗೆ ವಿಭಿನ್ನ ರೀತಿಯ ಅನುಭವಗಳು ಮನುಷ್ಯನಿಗೆ. ನೀವು ಬೆಳಿಗ್ಗೆಯಿಂದ ಸಾಯಂಕಾಲ ಮಲಗುವವರೆಗೂ ನೋಡಿ ಹಲವು ಅನುಭವಗಳನ್ನು ನಾವು ಕಾಣುತ್ತೀವಿ. ಬೆಳಿಗ್ಗೆ ಎದ್ರೆ ಸುಖವಾಗಿ ನಿದ್ರಿಸಿದ ಅನುಭವ, ಆಮೇಲೆ ಸ್ನಾನ ಮಾಡಿ ನೀವು ಆಫೀಸಿಗೋ ಅಂಗಡಿಗೆ ಹೋಗಕ್ಕೆ ನಿಲ್ರಿ, ಮನ್ಯಾಗ ತಾಯಂದ್ರೆ ಇನ್ನೂ ನಾಷ್ಟಾನ ರೆಡಿ ಆಗಿಲ್ಲ ಅನ್ಲಿ, ಅವಾಗ ತಾಪದ ಅನುಭವ ಶುರು ಆಗ್ತದೆ. ಆಮೇಲೆ ಆಫೀಸಿಗೂ ಅಂಗಡಿಗೆ ಹೋಗ್ತೀರಿ, ಮತ್ತೆ ಸಾಯಂಕಾಲ ಬರ್ತೀರಿ. ನೋಡಿ, ಇವತ್ತು ಪ್ರವಚನದೊಳಗೆ ಕುಂತೀರಿ, ಸುಮ್ಮನೊಂದಿಷ್ಟು ಶಾಂತವಾಗಿ ಕುಳಿತಿರಲ್ಲ, ಇದು ಶಾಂತಿಯ ಅನುಭವ. ಅಕಸ್ಮಾತ್ ಎದ್ದಾಗ ನಿಮ್ಮ ಪಾದರಕ್ಷೆ ಕಾಣಲಿಲ್ಲ ಅಂದ್ರೆ ಮತ್ತೆ ತಾಪದ ಅನುಭವಗಳು. ಅಂದ್ರೆ life is a stream of experiences. ವಿಭಿನ್ನ ಅನುಭವಗಳ ಪ್ರವಾಹಕ್ಕನ ಜೀವನ ಅಂತ ಕರೀತಾರೆ. ಜೀವನದಲ್ಲಿ ಅನುಭವಗಳು ಒಂದು ರೀತಿಯಾಗಿರುವುದಿಲ್ಲ. ಎಷ್ಟು ವಿಧದ ಶಬ್ದಗಳು ಕಿವಿಗೆ ಬೀಳ್ತವ, ಶಬ್ದಾನುಭವ ಆಗ್ತದೆ. ಎಷ್ಟು ರೀತಿಯ ರೂಪಗಳನ್ನು ನಾವು ನೋಡ್ತೀವಿ, ರೂಪದ ಅನುಭವಗಳಾಗ್ತದೆ. ಇಲ್ಲಿ ಪ್ರಶ್ನೆ ಇರುವುದು ಏನಂದ್ರ, ನಮ್ಮ ಕಿವಿಗೇನು ಶಬ್ದಗಳು ಬಿದ್ದಾವಲ್ಲ, ಎಲ್ಲ ಚಲೋ ಶಬ್ದನ ಬಿದ್ದಾವಂತೆಲ್ಲ ಐತಿ. ಆದ ಅನುಭವಗಳು ಒಮ್ಮೆ ಹಿತದ ಅನುಭವ ಆಗ್ತೈತಿ, ಒಮ್ಮೆ ಅಹಿತದ ಅನುಭವ ಆಗ್ತೈತಿ, ಒಮ್ಮೆ ಖುಷಿಯ ಅನುಭವ ಆಗ್ತೈತಿ, ಒಮ್ಮೆ ದುಃಖದ ಅನುಭವ ಆಗ್ತೈತಿ. ಈಗ ನಮ್ಮ ಕಿವಿಗೆ ಒಂದು ಶಬ್ದ ಬಿತ್ತು ಅಂದ್ರೆ ಒಂದು ಶಬ್ದದ ಅನುಭವ ಆಗ್ತೈತಿ. ಈ ಬಿದ್ದ ಕಿವಿಗೆ ಬಿದ್ದ ಶಬ್ದ ನಮಗೆ ಹಿತವಾಗೇ ಇರ್ತೈತೆ ಅಂತ ಎಲ್ಲೈತಿ ಹೇಳಿ.
ನಮಗೆ ಯಾರೋ ಒಬ್ಬರು ಚುಚ್ಚು ಮಾತುಗಳಾಡಿರಬಹುದು, ಹೊಗಳೇ ಎಲ್ಲರೂ ಮಾತಾಡ್ತಾರಂತ ಎಲ್ಲೇ ಐತಿ. ನಮಗೊಬ್ಬರು ಚುಚ್ಚು ಮಾತಾಡಿರಬಹುದು, ಒಬ್ಬರು ನಿಂದಿಸಿ ಮಾತಾಡಿರಬಹುದು, ಒಬ್ಬರು ಹೀಯಾಳಿಸಿ ಮಾತನಾಡಿರಬಹುದು. ಈಗ ಪ್ರಶ್ನೆ ಇರುವುದೇನಂದ್ರ, ನನಗೊಬ್ಬ ಅಪಮಾನ ಮಾಡ್ಯಾನ, ಒಬ್ಬ ಹೀಯಾಳಿಸಿ ಮಾತಾಡ್ಯಾನ, ಒಬ್ಬ ಚುಚ್ಚಿ ಮಾತಾಡ್ಯಾನಲ್ಲ, ಆ ಶಬ್ದಗಳು ನನ್ನ ಕಿವ್ಯಾಗ ಬಿದ್ದಾವಂತ ತಿಳ್ಕೊಂಡು ಇಂಥವ್ರ ಜೊತೆ ನಾ ಇರಬಾರ್ದು ಅಂತ ತಿಳ್ಕೊಂಡು ಆ ಓಣಿ ಬಿಡಬಹುದು, ಆ ಊರು ಬಿಡಬಹುದು, ಆದರೆ ಆ ವ್ಯಕ್ತಿಯಿಂದ ದೂರ ಆಗಬಹುದು. ಪ್ರಶ್ನೆ ಏನು ಅಂದ್ರೆ, ಓಣಿ ಬಿಟ್ಟಿವಿ, ಊರು ಬಿಟ್ಟಿವಿ, ವ್ಯಕ್ತಿಯಿಂದ ಬಹಳ ದೂರ ಬಂದಿವಿ, ಆದರೆ ವ್ಯಕ್ತಿ ಆಡಿದ ಶಬ್ದನ ರಾತ್ರಿ ಮಲ್ಕೊಂಡಾಗ ಹೋದಾಗ ಬಂದು ಕಾಡಕತ್ತೈತಲ್ಲ, ಇದರಿಂದ ಹೆಂಗ ದೂರ ಆಗಬೇಕನ್ನುವ ಪ್ರಶ್ನೆ ಇದು. ವ್ಯಕ್ತಿಯಿಂದ ದೂರ ಆಗಿವಿ, ವಿಷಯಗಳಿಂದ ದೂರ ಆಗಿವಿ, ಆ ಶಬ್ದದ ರಸ ನಮ್ಮ ಮನಸ್ಸಿನೊಳಗೆ ಉಳಿದು ತಾಪ ಕೊಡಕತ್ತೈತಲ್ಲ, ಇದರಿಂದ ಹೇಗ ಮುಕ್ತನಾಗಬೇಕು ಮನುಷ್ಯ? ಯಾವುದೋ ಒಂದು ಹುಡುಗ ಯಾವುದೋ ಒಂದು ಹುಡುಗಿಯನ್ನು ಇಷ್ಟಪಟ್ಟ, ಎಲ್ಲೋ ದಾರಿಯೊಳಗೊಮ್ಮೆ ಹೋಗುವಾಗ ನೋಡ್ದ, ಇಷ್ಟ ಆತು, ಪ್ರೇಮಾಂಕುರವಾತು. ಪ್ರೇಮದ ಅಂಕುರ ಆಗಿ ಅವ ಹುಡುಗಿ ಹೋಗ್ಯಾಳ, ತಿರುಗಿ ಎರಡು ಮದುವೆ ಆದವು ಅಕ್ಕಿವು. ಇವ ಇಲ್ಲೇ ಕುಂತಾನ, ಇನ್ನೂ ಮದುವೆನೇ ಆಗಿಲ್ಲ. ಯಾಕೋ ಪಹಿಲಾ ಪ್ಯಾರ ಮೇರ ಅಂದ್ರ ಹುಡುಗಿ ಹೋಗ್ಯಾಳ, ದೂರ ಹೋಗ್ಯಾಳ, ಎರಡು ಮಕ್ಕಳಾಗ್ಯಾವ, ಆದ್ರ ಆ ರೂಪ ಬಂದು ಇನ್ನೂ ಕಾಡಾಕತ್ತೈತಲ್ಲ, ಇದರಿಂದ ಹೇಗೆ ಮುಕ್ತನಾಗಬೇಕು ಮನುಷ್ಯ? ನನಗ 10 ದೇವರಿಗೆ ಹರಕೆ ಹೊತ್ತು ಹಡೆದ ಮಗ, ಎಷ್ಟೋ ದಿವಸಕ್ಕೆ ಮಕ್ಕಳಾಗಿದ್ದು 10 ದಿವಸಕ್ಕೆ, 10 ವರ್ಷಕ್ಕೆ 10 ದೇವರಿಗೆ ಹರಕೆ ಹೊತ್ತು ಬಹಳ ದಿವಸಕ್ಕೊಂದು ದೇವರು ಗಂಡು ಮಗ ಕೊಟ್ಟಿದ್ದ. ಏನೋ ಆಕ್ಸಿಡೆಂಟ್ ಆತು, ಇನ್ನೊಂದಾತು, ಹೃದಯಾಘಾತ ಆತು. ನನ್ನ ಕಣ್ಣೆದುರಿಗೆ ನನ್ನ ಹರಿಯದ ಮಗನ ಸಾವು ನೋಡಿ ಮರಿಲಿಕ್ಕಾಗುವಲ್ದಲ್ಲ ಮನುಷ್ಯನಿಗೆ. ಯಾರೋ ಒಬ್ಬ ಮಗನ ಹುಟ್ಟು ಹಬ್ಬ ಬಂದಾಗ ಅವ ಹಾಕೊಂಡಿದ್ದ ಡ್ರೆಸ್ ನೋಡಿ ನನ್ನ ಮಗ ಇಂಥ ಡ್ರೆಸ್ ಹಾಕೊಂತಿದ್ದ. ಯಾರದೋ ಮಗ್ಗಲ ಮನೆಯ ಮಗನ ಹುಟ್ಟು ಹಬ್ಬವನ್ನು ನೋಡಿ ಇವತ್ತು ನನ್ನ ಮಗನ ಹುಟ್ಟು ಹಬ್ಬದ ನೆನಪಾಗಿ ಮನಸ್ಸಿಗೆ ದುಃಖ ಆಗ್ತೈತೆಲ್ಲ. ಹುಡುಗಿಲ್ಲ, ಆದ್ರೆ ಅದರ ನೆನಪು ಬಂದು ಕಾಡಾಕತ್ತೈತೆಲ್ಲ, ಹೇಗ ಮಾಡೋದು? ಇದಕ್ಕ ಪ್ರತ್ಯಭಿಜ್ಞಾ ಪ್ರತ್ಯಕ್ಷ ಅಂತ ಕರೀತಾರ. ವಿಷಯ ಇಲ್ಲ, ವಸ್ತುಗಳು ಇಲ್ಲ, ಶಬ್ದಗಳು ಇಲ್ಲ, ಅವು ನಮ್ಮ ಸ್ಮೃತಿಯೊಳಗಿದ್ದು ಬಂದು ನಮಗ ತಾಪ ಕೊಡಾಕತ್ತವಲ್ಲ, ಇದರಿಂದ ಹೇಗೆ ಮುಕ್ತನಾಗಬೇಕು?
ಯಾರೋ ಅಂದ ವ್ಯಕ್ತಿ ಇಲ್ಲ, ಎಲ್ಲೋ ದೂರ ಹೋಗ್ಯಾನ, ಅವನ ಶಬ್ದ ನನ್ನ ಮನದಲ್ಲಿಡಿದು ಬಹಳ ತಾಪ ಕೊಡಕತ್ತೈತಲ್ಲ, ಅವ್ರು ಹಿಂಗಂದ್ರ ನಮಗ. ನಾನು ನೋಡಿದ ರೂಪ ನನ್ನ ಕಣ್ಣೆದುರಿಗೆ ಇಲ್ಲ, ಆದ್ರೆ ಆ ರೂಪ ನನಗೆ ಈಗ ಬಂದ ತಾಪ ಕೊಡಕತ್ತೈತಲ್ಲ, ದುಃಖ ಕೊಡಕತ್ತೈತಲ್ಲ, ಇದರಿಂದ ಹೇಗೆ ಮುಕ್ತನಾಗಬೇಕು ಮನುಷ್ಯ? ವ್ಯಕ್ತಿಯ ಸಾವು ನಮಗೆ ಅತ್ಯಂತ ಪ್ರೀತಿಸಿದವರ ಸಾವಾಗಿದೆಯಲ್ಲ, ಅವರಿಲ್ಲ, ಆದ್ರೆ ಅದರ ನೆನಹು ಬಂದು ಸ್ಮೃತಿಯೊಳಗಿದ್ದು ನಮಗೆ ಕಾಡಿ ತಾಪ ಕೊಡ್ತೈತಲ್ಲ, ಇದರಿಂದ ಹೇಗೆ ಮುಕ್ತನಾಗುವುದು ಮನುಷ್ಯ? ಈ ದುಃಖವನ್ನು ಮರೀಲಿಕ್ಕೆ, ಈ ದುಃಖವನ್ನು ಹೋಗಲಾಡಿಸಿ ಹೇಗೆ ಕಡಿಮೆ ಮಾಡಿಕೊಳ್ಳೋದು? ಎರಡು ದಾರಿಗಳು. ನಮ್ಮಲ್ಲಿ ಏನು ಮಾಡಿದ್ರು ಅಂದ್ರೆ ನೀವು ಕೇಳಿ, ಒಬ್ಬ ಸಾಮಾನ್ಯನಿಗೂ ಒಬ್ಬ ದಾರ್ಶನಿಕನಿಗೂ, ಒಬ್ಬ ಸಾಮಾನ್ಯನಿಗೂ ಒಬ್ಬ ವಿಶೇಷ ಜ್ಞಾನಿಗೂ ಏನು ವ್ಯತ್ಯಾಸ ಅಂದ್ರ, ನಾವು ಸಾಮಾನ್ಯರು ನಮಗಾದ ದುಃಖವನ್ನು ಮರಿಬೇಕು ಅಂತ ಪ್ರಯತ್ನ ಪಟ್ಟಿವಿ. ನಾವು ದುಃಖ ಮರಿಲಿಕ್ಕೆ, ತಾಪ ಮರಿಲಿಕ್ಕೆ ಏನು ಮಾಡಿದ್ವಿ ಅಂದ್ರೆ, ಬಾಳ ಅಂದ್ರೆ ನಿದ್ದೆ ಬರಲಿಲ್ಲ ಅಂದ್ರೆ ನಿದ್ದಿಗುಳಿಗೆ ತೊಳಕತ್ತೀವಿ. ಆತ ನಿದ್ದಿಗುಳಿಗೆ ತೊಗೊಂಡಾಗ ಅಷ್ಟು ಮರ್ತೀವಿ, ಮತ್ತೆ ಎಚ್ಚರ ಆದಾಗ ಬಂದು ಕಾಡ್ತೈತಲ್ಲ ಅದು, ಅವಾಗ ಏನ್ ಮಾಡೋದು? ಬಹಳ ಮಂದಿ ಹುಡುಗರಿಗೆ ಯಜಮಾನ್ರಿಗೆ ಕೇಳ್ರಿ, ಯಾಕೆ ಕುಡಿತೀರಿ ಅಂದ್ರೆ ಬಹಳ ತಾಪ ಐತ್ರಿ ಸಂಸಾರ, ಮರ್ಯಾಕ್ ಕುಡಿತೀವಿ ಅಂತ. ಆತ ನಿಶಾದಾಗ ಮುಗಿತಷ್ಟ, ನಿಶಾ ಇಳದ ಮೇಲೆ ಮತ್ತೆ ಕಿಶದಾಗ ಬಂದು ಕೂಡುತ್ತೈತಲ್ಲ ಅದು, ಅವಾಗ ಏನ್ ಮಾಡ್ತೀರ ಅದಕ್ಕೆ? ಎಷ್ಟೋ ಮಂದಿ ನಿದ್ರೆಗಳಿಗೆ ತಗೊಂಡಿವಿ, ನಿಶಾ ತಗೊಂಡಿವಿ, ಇಲ್ಲ ಬಹಳ ಅದ್ರ ಟ್ರಿಪ್ಪಿಗೆ ಹೋಗಿ ಬಿಡ್ಬೇಕ್ರಿ. ಆ ಕಡೆ ಟ್ರಿಪ್ಪಿಗೆ ಹೋದ್ರ ಈಗ ಹಳ್ಳ್ಯಾಗ ಅನ್ನೋದಿಲ್ಲ, ಜಾಗ ಬದಲಾಯಿಸಿ ಚಲೋ ಆಗ್ತೈತೆ ಅಂತ. ಟ್ರಿಪ್ಪಿಗೆ ಸಂಸಾರದ ಬಹಳ ತಾಪ ಐತಿ, ಟ್ರಿಪ್ಪಿಗೆ ಹೋಗ್ಬೇಕಪ್ಪ. ಆಯ್ತು, ಟ್ರಿಪ್ಪಿಗೆ ಹೋದ ಅವ ಬಂದು ಕೇಳದ ಒಬ್ಬ, ಅಲ್ಲ ನಾವು ಟ್ರಿಪ್ಪಿಗೆ ಹೋಗ್ತೀವ್ರಿ, ಆದ್ರೂ ನಮ್ಮ ಸಂಸಾರದ ತಾಪ ಕಡಿಮೆ ಆಗುವಲ್ದ, ಹೆಂಗ್ ಹೋಗಿರಿ? ನಾವಿಬ್ರು ಗಂಡ ಹೆಂಡತಿ ಕೂಡೇ ಹೋಗಿವ್ರಿ, ಸಿಮ್ಲಾಕ್ ಹೋಗಿವಿ, ಡಾರ್ಜಿಲಿಂಗ್. ಹಂಗ ಹೋದ್ರಲ್ರಿ, ನೀವು 15 ದಿವ್ಸ ಹೋಗ್ಬೇಕು, ಅವ್ರ ಮನ್ಯಾಗ ಬಿಟ್ಟ ಮೇಲೆ ಅವ್ರ 15 ದಿವ್ಸ ಕಳಿಸ್ಬೇಕು, ಇಬ್ರು ಕೂಡೋದ್ರ ತಾಪ ಕಟ್ಕೊಂಡ ಹೋದಂಗಾಗುತ್ತ, ಬಿಟ್ಟು ಹೋದಂಗೆ ಹೆಂಗ ಅನಸ್ತದೆ? ಏನು ಜಾಗ ಬದಲಾಯಿಸಿದರೂ ತಾಪ ಮನದಲ್ಲಿರುವ ತಾಪಗಳ ಬದಲಾಗ್ತವನ ಹೇಳಿ. ಅವ್ರಂತಾರ, ಒಬ್ಬ ಸಾಮಾನ್ಯ ಮನಸ್ಸಿಗಾದ ನೋವು ದುಃಖ ಇದನ್ನ ಮರಿಲಿಕ್ಕೆ ಪ್ರಯತ್ನ ಮಾಡ್ತಾನ, ಆದ್ರೆ ಒಬ್ಬ ಜ್ಞಾನಿ ಇದನ್ನ ಬೇರೆ ಸಹಿತ ಕಳ್ಕೋಬೇಕಂತನ. ಇದು ವ್ಯತ್ಯಾಸ ಅಷ್ಟೆ. ನಾವು ದುಃಖ ಮರಿಬೇಕಂತೀವಿ, ಅವರು ದುಃಖವನ್ನು ಕಳ್ಕೋಬೇಕಂತಾರ, ದುಃಖವನ್ನೇ ಅಳಿಸಿ ಹಾಕಬೇಕಂತಾರ. ದುಃಖ ಇದೆ, ನೋವು ಇದೆ, ದುಃಖ ಇದೆ ಅಂದಮೇಲೆ ಅದಕ್ಕೊಂದು ಕಾರಣವೂ ಇರಬೇಕಲ್ಲ. ಒಂದು ಕಾರಣ ಇದೆ ಅಂದಮೇಲೆ ಅದಕ್ಕೊಂದು ಪರಿಹಾರವೂ ಇರಬೇಕಲ್ಲ. ಅದಕ್ಕೆ ಶರಣರ ಈ ದೇಶದ ದಾರ್ಶನಿಕರ ಸಂಶೋಧನೆ ಎಷ್ಟು ಅದ್ಭುತ. ಅವರು ಮಾಡಿದ ಉಪಕಾರ ಎಂಥದ್ದು ನಮಗಾಗಿ ಅಂದ್ರ, ಮನುಷ್ಯನೇ ನಿನಗಾದ ದುಃಖ ಇದೆಯಲ್ಲಪ್ಪ, ವಿಷಯಗಳಿಂದ ನೀ ದೂರ ಆಗಬಹುದು, ಆದ್ರ ವಿಷಯಗಳ ರಸ ನಿನ್ನೊಳಗು ಕುಂತು ತಾಪ ಕೊಡಕತ್ತೈತಲ್ಲ, ಇದನ್ನ ಹೆಂಗ ಕಳ್ಕೊಳ್ಳು ಅನ್ನುವ ಸಂಶೋಧನೆ ಮಾಡಿದ್ರು ಅವರು. ವಿಷಯ ವಿನಿವರ್ತಂತೆ ನಿರಾಹಾರಸ್ಯ ದೇಹಿನಃ, ವಿಷಯ ವಿನಿವರ್ತಂತೆ ನಿರಾಹಾರಸ್ಯ ದೇಹಿನಃ ರಸವರ್ಜಂ ರಸೋಪ್ಯಸ್ಯ ಪರಂ ದೃಷ್ಟ್ವಾ ನಿವರ್ತತೆ. ಏನು ಸುಂದರ ಉಪಮೆಗಳನ್ನು ಕೊಟ್ಟರು, ಸಾರ್ಥಕ ಸೂತ್ರಗಳನ್ನು ಕೊಟ್ಟರು. ಮನುಷ್ಯನೇ ವಿಷಯಗಳಿಂದ ದೂರ ಆಗಬಹುದು, ಅನ್ನವರಿಂದ ದೂರ ಆಗಬಹುದು, ರೂಪದಿಂದ ದೂರ ಆಗಬಹುದು, ಶಬ್ದಗಳಿಂದ ದೂರ ಆಗಬಹುದು, ಆದ್ರೆ ಸ್ಮೃತಿಯಿಂದ ದೂರ ಆಗುವುದೈತಲ್ಲ, ರಸವರ್ಜ ಮಾಡೋದು ಬಹಳ ಕಷ್ಟ ಐತಿ. ಆ ವಿಷಯಗಳ ರಸ ನಿನ್ನ ಮನಸ್ಸಿನೊಳಗ ಕುಂತು ತಾಪ ಕೊಡಕತ್ತಾವಲ್ಲ, ಇದನ್ನ ಹೆಂಗ ಕಳ್ಕೊಳ್ಳೋದು? ಮರಳಿ ಮರಳಿ ನೀ ಮಲ್ಕೊಂಡಾಗೂ ಸಹಿತ ಆ ವ್ಯಕ್ತಿ ಆಡಿದ ಶಬ್ದಗಳು ಮನಸ್ಸು ಹೋಗಾಕತ್ತೈತಿ. ನೀನು ಮಲ್ಕೊಂಡಾಗ ಮರಳಿ ಮರಳಿ ಆ ರೂಪಕ್ಕೆ ಹೋಗಾಕತ್ತೈತಿ. ನೀನು ಮಲ್ಕೊಂಡಾಗ ಎಲ್ಲೋ ಕುಂತಿ ಮರಳಿ ಮರಳಿ ನಿನ್ನ ಮಗನ, ಹೆತ್ತವರ, ತಂದೆ, ಮಕ್ಕಳ ಸಾವಿನ ನೆನಹು ಬರಾಕತ್ತೈತಿ ಅಲ್ಲ. ಇದು ಯಾವಾಗ ಮನಸ್ಸಿನಿಂದ ಮುಕ್ತ ಆಗ್ತೈತಿ ಅಂದ್ರ ಅವರು ಪರಮ ದೃಷ್ಟ್ವಾ ನಿವರ್ತತೆ. ಒಂದು ಶ್ರೇಷ್ಠವಾದದ್ದು ನೋಡು. ಯಾವುದು ಶ್ರೇಷ್ಠವಾದದ್ದು? ಈಗ ನೀವು ನೋಡಿ, ಹಳ್ಳಿಯೊಳಗಿದು ಅನುಭವಕ್ಕೆ ಬರ್ತೈತಿ ನಿಮಗೆ. ಒಬ್ಬ ಮನುಷ್ಯ ಒಂದು ಆ ಕಡೆ ಓಣಿಯೊಳಗಿಂದ ಒಂದು ಆಕಳು ತಗೊಂಡಿರ್ತಾನ. ಅವ್ರ ಆಕಳ ತಗೊಂಡು ಈ ಓಣ್ಯಾಗ ಖರೀದಿ ಮಾಡಿರ್ತಾನ, ತಗೊಂಡು ಬಂದು ಕಟ್ಟತಾನ. ಕಟ್ಟಿ ಬೆಳಿಗ್ಗೆ ಎದ್ದು ಆಕಳಿಗೆ ಬಿಡ್ತಾನ. ಆಕಳಿಗೆ ಬಿಡ್ತಾನ. ಆಕಳಿಗೆ ಬಿಟ್ಟ ಮೇಲೆ ನೀವು ನೋಡ್ರಿ, ಅದು ಮೇಯ್ದು ಸಾಯಂಕಾಲ ಇವ್ರ ಮನೆಗೆ ಬರುದಿಲ್ಲ, ಯಾರ ಮನೆಗೆ ಹೋಗ್ತೈತದ? ಯಾವ ಮನೆಗೆ ಖರೀದಿ ಮಾಡಿದ್ರಲ್ಲ ಅದ ಮನೆಗೆ ಹೋಗ್ತೈತಿ. ಮತ್ತ ಎಲ್ಲಿಂದ ಖರೀದಿ ಮಾಡಿದ್ರು ಆ ಮನೆಗೆ ಹೋಗ್ತೈತಿ. ಮತ್ತ ಅವ್ರ ಮನೆಯಿಂದ ಹುಡ್ಕೊಂಬಂದ್ ತನ್ನ ಮನ್ಯಾಗ ಕೊಟ್ಟಿಗೆ ಕಟ್ಟತಾನ ಇವ. ಮತ್ತ ಬೆಳಿಗ್ಗೆ ಬಿಡ್ತಾನ, ಮತ್ತ ಆಕಳ ಅದ ಮನೆಗೆ ಹೋಗ್ತೈತದ. ಹಿಂಗ ಎಷ್ಟು ದಿವ್ಸ ನಡಿತೈತಿ ಅಂದ್ರೆ ಇದು ಹಂಗ ಆಮೇಲೆ ಒಂದ್ 8 ದಿವ್ಸಕ್ಕೊಮ್ಮೆ ಹೋಗಕ್ ಶುರು ಮಾಡ್ತೈತಿ, ಆಮೇಲೆ ತಿಂಗಳಿಗೊಮ್ಮೆ ಹೋಗಕ್ ಶುರು ಮಾಡ್ತೈತಿ, ಆಮೇಲೆ 2 ತಿಂಗಳಿಗೊಮ್ಮೆ ಹೋಗಕ್ ಶುರು ಮಾಡ್ತೈತಿ. ನಿಮಗ ಆಶ್ಚರ್ಯ ಅನ್ನಿಸ್ಬೋದು, ಆಕಳ ಯಾವಾಗ ಅವರು ಯಾರ ಮನೆಯಿಂದ ಖರೀದಿ ಮಾಡಿದ್ರಲ್ಲ, ವಾರಕ್ಕೊಮ್ಮೆ ಹೋಗ್ತಿತ್ತು, 15 ದಿವ್ಸಕ್ಕೊಮ್ಮೆ ಹೋಗಾಕ್ ಶುರು ಮಾಡ್ತು, ತಿಂಗಳಿಗೊಮ್ಮೆ ಹೋಗಾಕ್ ಶುರು ಮಾಡ್ತು. ಯಾವಾಗ ಹೋಗಾಗ ಬಿಡ್ತೈತಿ ಅಂದ್ರೆ, ಸಂಪೂರ್ಣವಾಗಿ ಯಾವಾಗ ಆ ಹಳೆಯ ಮನೆಯ ನೆನಹು ಬಿಡ್ತೈತಿ ಅಂದ್ರ, ಯಾವಾಗ ಈ ಕೊಟ್ಟಿಗೆಯೊಳಗ ತನಗೊಂದು ಕರು ಹಾಕ್ತೈತಿ, ಅವಾಗ ಮನೆಗೆ ಹೋಗೋದು ಬಿಡ್ತೈತಿ. ಹಾಗೆ ಯಾವಾಗ ಮನುಷ್ಯನ ಅಂತರಂಗದೊಳಗ ಜ್ಞಾನ ಕರುವಿನ ಜನ್ಮ ತಾಳತೈತೆಲ್ಲ, ಅವಾಗ ವಿಷಯಗಳ ರಸದಿಂದ ದೂರ ಆಗ್ತೈತಿ ಮನುಷ್ಯ. ಇದು ಜ್ಞಾನ ಪರಂ ದೃಷ್ಟ್ವಾ ನಿವರ್ತತೆ. ಅದಕ್ಕೆ ಮನುಷ್ಯ ಜ್ಞಾನದಿಂದ ಇದನ್ನು ನೋಡುವುದಷ್ಟೆ. ಜ್ಞಾನ ಅಷ್ಟು ದೊಡ್ಡದು. ಜ್ಞಾನ ಅಂದ್ರೆ ಅಂತರಂಗದ ಬೆಳಕದು. ಜ್ಞಾನ ಅಂದ್ರೆ ಸತ್ಯವನ್ನ ನಮ್ಮ ಕಣ್ಣೆದುರಿಗೆ ತೋರಿಸುವುದು, ಇರುವ ವಸ್ತುವನ್ನ, ಇರುವ ವಿಷಯವನ್ನ ಇದ್ದಕ್ಕಿದ್ದಂಗ ತೋರಿಸುವುದಷ್ಟೆ. ಇರುವುದು ಒಂದು, ತೋರಿಸುವುದು ಇನ್ನೊಂದಲ್ಲ. ಹೇಗಿದೆಯೋ ಹಾಗೆ ತೋರಿಸುವುದಕ್ಕೆ ಜ್ಞಾನ ಅಂತ ಕರೀತಾರೆ. ಅಂಥ ಜ್ಞಾನ ನಮ್ಮ ಅಂತರಂಗದೊಳಗಿತ್ತು ಅಂದ್ರ ಜಗತ್ತಿನ ಯಾವ ದುಃಖಗಳು ನಮಗೆ ಬಾಧಿಸುವುದಿಲ್ಲ. ಜ್ಞಾನ ನಮ್ಮೊಳಗಿರಬೇಕಾಗ್ತದೆ. ಜ್ಞಾನ ನಮ್ಮ ಬದುಕನ್ನ ಬೆಳಗಿಸ್ತೈತದು. ನೀವು ಮನೆ ಕಟ್ಟಿಸ್ತೀರಿ, ನೀವು 50 ಲಕ್ಷ ರೂಪಾಯಿ ಕೊಟ್ಟು ಮನೆ ಕಟ್ಟಿಸ್ರಿ, ಒಂದ್ 25 ಲಕ್ಷ ರೂಪಾಯಿ ಕೊಟ್ಟು ಸಾಮಾನ್ ತಂದು ಸೋಫಾ ಸೆಟ್, ಕುರ್ಚಿ ಎಲ್ಲ, ಡೈನಿಂಗ್ ಟೇಬಲ್ ಎಲ್ಲ ತಗೊಂಬರ್ರಿ. ನೀವು ಎಷ್ಟು ತಂದರೂ ಮನಿ ತುಂಬಿಸಕ್ ಆಗೋದಿಲ್ಲ ನಿಮ್ಗೆ. ಇನ್ನೂ still there is a space, ಅಲ್ಲಿ ಇನ್ನೂ ಜಾಗ ಉಳಿತೈತಿ. ನೀವು 50 ಲಕ್ಷ ರೂಪಾಯಿ ಕೊಟ್ಟು ಮನಿ ಕಟ್ಟಿ 25-30 ಲಕ್ಷ ರೂಪಾಯಿ ಸಾಮಾನ್ ತಂದಿಟ್ರು ಮನಿ ತುಂಬುದಿಲ್ಲ. ಸುಮ್ಮನ 1 ರೂಪಾಯಿ ಕೊಟ್ಟೊಂದು ಮಣ್ಣಿನ ಪಣತಿ ತಗೊಂಬಂದು ದೀಪ ಹಚ್ಚರಿ, ಬೆಳಕು ಮನೆ ತುಂಬುತ್ತದೆ ಹೊರತು ವಸ್ತುಗಳ ಮನೆ ತುಂಬುದು. ಬೆಳಕಿನಿಂದ ಜೀವನವನ್ನ ತುಂಬಿಸಬೇಕಷ್ಟೆ. ಭಾರತೀಯರು ಅಂದ್ರೆ ಯಾರು? ಭಾಯಾಂ ರತಾಹ ಜನ ಯತ್ರ ಯಸ್ಮಿನ್ ವರ್ತಂತೆ. ಎಲ್ಲಿ ಬೆಳಕನ್ನ, ಎಲ್ಲಿ ಜ್ಞಾನವನ್ನ ಪ್ರೀತಿಸುವ ಜನ ಅದರಲ್ಲ, ಅವರು ಭಾರತೀಯರಷ್ಟೇ. ಭಾರತೀಯರಂದ್ರೆ ಜ್ಞಾನವನ್ನ ಪ್ರೀತಿಸುವಂತಹ ಜನರಿಗೆ ಭಾರತೀಯರು ಅಂತ ಕರೆದ್ರು. ಭಾರತೀಯ ಅಂದ್ರೆ ಯಾರು ಈ ಭಾರತ ದೇಶಕ್ಕೆ ಭಾರ ಆಗಿಲ್ಲ ಅವರೇ ಭಾರತೀಯರಷ್ಟ. ಭಾರ ಆಗ್ಲಾರ್ದಂಗಿರ್ಬೇಕಂದ್ರೆ ಜ್ಞಾನ ಇರ್ಬೇಕು ನಮಗಷ್ಟ. ಏನು ದೇವರು ಇಷ್ಟು ಸುಂದರವಾದ ಜಗತ್ತನ್ನು ಕೊಟ್ಟಾನ, ಈ ಈಶ್ವರನ ಸೃಷ್ಟಿಯಲ್ಲಿ ನಮಗೊಂದು ಸಂತೋಷವಾದ ಜೀವನ ಕಟ್ಕೊಳ್ಳಿಕ್ಕೆ ಬರುವಷ್ಟು ಜ್ಞಾನ ನಮಗಿರದೇ ಇದ್ರ ನೀ ಹ್ಯಾಗ ಮನುಷ್ಯನನ್ನ ವಿಚಾರಶೀಲ ಪ್ರಾಣಿ, man is a rational animal. ಅವ ರ್ಯಾಷನಲ್ ಅಲ್ಲಿ just has become animal ಅಷ್ಟೆ, ಬರೇ ಪ್ರಾಣಿಯಾಗಿ ಉಳ್ದಾನಷ್ಟ. ಈಶ್ವರನ ಸೃಷ್ಟಿಯೊಳಗೆ ಯಾವುದಕ್ಕೆ ಕೊರತೆ ಇದೆ ಹೇಳಿ? ದೇವರು ಇಷ್ಟೊಂದು ಸುಂದರವಾದ ಜಗತ್ತನ್ನ, ಜೀವನವನ್ನು ಕೊಟ್ಟಾನಲ್ಲ, ಇಲ್ಲೊಂದು ಸುಂದರವಾದ ಜೀವನವನ್ನು ಕಟ್ಟಿಕೊಳ್ಳುವ ಕಲಾ ನಮಗ್ ಗೊತ್ತಿರದೇ ಇದ್ರ ಈ ಬದುಕಿಗೆ ಏನರ್ಥ ಹೇಳಿ ನೀವು?
ದೇವರಿಗೆ ಒಮ್ಮೆ ಅನಿಸ್ತಂತೆ, ಇಷ್ಟೊಂದು ಸುಂದರವಾದ ಸೃಷ್ಟಿಯನ್ನು ನಾನು ಮಾಡೀನಿ, ಮತ್ತೊಮ್ಮೆ ನೋಡಿ ಬರ್ಬೇಕಿದನ್ನು, ಹೆಂಗೈತಿ, ಇವ್ರ ಮನುಷ್ಯರಿಗೆ ಹೆಂಗ ಅನಿಸ್ತೈತಿ, ಪಶು ಪಕ್ಷಿ ಪ್ರಾಣಿಗಳಿಗೆ ಹೆಂಗೆ ಒಂದು ಫೀಡ್ಬ್ಯಾಕ್ ತಗೋಬೇಕು ಅನಿಸ್ತವನಿಗೆ. ನಾ ಮಾಡಿದ ಸೃಷ್ಟಿ ಇದು, ಫೀಡ್ಬ್ಯಾಕ್ ತಗೋಬೇಕಿದ್ರದ್ದು. ಮ್ಯಾಲಿಂದ ಬಂದು ಅವನಿಗೆ ಮೊಟ್ಟ ಮೊದಲಿಗೆ ಒಂದು ದುಂಬಿ ಬೆಟ್ಟೆ ಆತು. ಪಾತ್ರಗಿತ್ತಿ ಅಂತೀರಲ್ಲ ನೀವು, ದುಂಬಿ ಬೆಟ್ಟೆ ಆಯ್ತು ದೇವನಿಗೆ. ದೇವರ ಕೇಳದ ದುಂಬಿಗೆ, ಅಲ್ಲಪ್ಪ ಇಷ್ಟೊಂದು ಸೃಷ್ಟಿ ನಿರ್ಮಾಣ ಮಾಡಿನೆಲ್ಲ, ನಿನಗೆ ಹೆಂಗ ಅನಸ್ತೈತಿ? ದುಂಬಿ ಹೇಳುತ್ತ, ಭಗವಂತನೇ, ನಿನ್ನ ಈ ಸೃಷ್ಟಿಯ ಬಗ್ಗೆ ಹೇಳುವುದೇನು, ಎಷ್ಟು ರೀತಿಯ ಹೂವುಗಳನ್ನು ಇಲ್ಲಿ ಮಾಡಿ, ನನ್ನ ಕೆಲಸ ಏನೂ ಇಲ್ಲ, ಹೂವಿಂದ ಹೂವಿಗೆ ಹಾರ್ತೇನೆ, ಮಕರಂದ ಹೀರಿ ಸಂತೋಷವೇ ಸಂತೋಷ ಅಷ್ಟೆ. ನಿನ್ನ ಸೃಷ್ಟಿ ಅಂದ್ರೆ ಸುಂದರ ನೋಡಪ್ಪ, ನಿನ್ನ ಸೃಷ್ಟಿ ಅಂದ್ರೆ ಸೌಂದರ್ಯ, ನಿನ್ನ ಸೃಷ್ಟಿ ಅಂದ್ರೆ ಮಕರಂದ ಅಷ್ಟೆ. ಸಂತೋಷ ಆತ ದೇವನಿಗೆ. ಏನೂ ಜ್ಞಾನ ಇಲ್ಲದ ಪಾತ್ರಗಿತ್ತಿ ಎಷ್ಟು ಚಲೋ ಹೇಳ್ತಲ್ಲಪ್ಪ ಇದು. ಒಂದು ಪಕ್ಷಿ ಭೇಟಿ ಆತು. ಆ ಪಕ್ಷಿಗೆ ಕೇಳಿದ ದೇವರು, ಅಲ್ಲ ನನ್ನ ಸೃಷ್ಟಿಯ ಬಗ್ಗೆ ನಿಂದೇನ್ ಅನಿಸ್ತೈತಿ, ಒಂದ್ ಸ್ವಲ್ಪ ಫೀಡ್ಬ್ಯಾಕ್ ಕೊಡು ನನಗೆ, ಹೇಳ ನನ್ನ ಸೃಷ್ಟಿಯ ಬಗ್ಗೆ ಹೆಂಗ ಅನಿಸ್ತೈತಿ. ಆ ಹಕ್ಕಿ ಅಂತೂ, ಭಗವಂತನೇ ನಿನ್ನ ಸೃಷ್ಟಿಯ ಬಗ್ಗೆ ನಾನು ಹೇಳಲಿಕ್ಕೆ ನಾನು ಅಷ್ಟು ದೊಡ್ಡವನಲ್ಲ, ನಾನು ಸುಮ್ಮನೆ ಒಂದು ಹಕ್ಕಿ ಅಷ್ಟೇ. ನಾನು ಎಷ್ಟು ಸರೋವರಗಳನ್ನ ಮಾಡಿ, ಎಷ್ಟು ಗಿಡಗಳನ್ನ ಮಾಡಿ, ಎಷ್ಟು ರೀತಿಯ ಹಣ್ಣಿಟ್ಟಿಯಪ್ಪ, ಸುಮ್ಮನೆ ಹಿಂಗ ಹಾರ್ತೀನಿ, ಎಲ್ಲಿ ಬೇಕಲ್ಲಿ ನೀರು ಕುಡಿತೀನಿ, ಯಾ ಹಣ್ಣು ಬೇಕಾ ಹಣ್ಣು ತಿಂತೀನಿ, ನಿನ್ನ ಸೃಷ್ಟಿಯ ಬಗ್ಗೆ ಹೇಳಂದ್ರೆ ಹೇಳುದಿಲ್ಲ, ಆದ್ರ ಹಕ್ಕಿ ಹೃದಯದಿಂದ ಹಾಡಾಗಿ ಹಾಡ್ತೀನಿ ನೋಡು, ಹಾಡೇ ನಿನ್ನ ಸೃಷ್ಟಿಗೆ ನಾನು ಹೇಳುವ ಧನ್ಯವಾದ ಅಷ್ಟೇ. ನನ್ನ ಹೃದಯ ಹಾಡಾಗಿ ಬರ್ತೈತಿ ಭಗವಂತನೇ, ನಿನ್ನ ಸೃಷ್ಟಿ ಅಷ್ಟು ಅದ್ಭುತ. ಒಂದು ಕಪ್ಪಿಗೆ ಕೇಳಿದ ದೇವರು, ಹೆಂಗೈತಪ್ಪ ನನ್ನ ಸೃಷ್ಟಿ? ಅದು ಕಪ್ಪು ಹೇಳುತ್ತು, ಏನ್ ಹೇಳಿ ಭಗವಂತನೇ, ಕಲ್ಲೊಳಗೆ ಹುಟ್ಟಿ ಕೂಗುವ ಕಪ್ಪೆಗಳಿಗೆ ಅಲ್ಲಲ್ಲಿ ಆಹಾರ ಎತ್ತು ಸಲುವಿದವನು ನೀನು. ಏನ್ ನಾನು ಊರಾಗದಿನ ಕಲ್ಲಾಗ ಹುಟ್ಟಿನಿ, ಅಲ್ಲೇ ತಂದ ಆಹಾರ ಇಟ್ಟಿಯಲ್ಲಪ್ಪ. I don't have any words, ನನಗೆ ಶಬ್ದಗಳಿಲ್ಲ ನಿನ್ನ ಸೃಷ್ಟಿಯ ಬಗ್ಗೆ ಹೇಳಲಿ. ದೇವ್ರಿಗೆಷ್ಟು ಸಂತೋಷ ಆತಲ್ಲ, ಬಹಳ ಖುಷಿಯಾಗಿ ಹೊಂಟಿದ್ದ. ಇವ ಭೆಟ್ಟಿಯಾದ ಪುಣ್ಯಾತ್ಮ. ಅವ ದೇವ್ರಂದ, ನಿನಗೆ ಹೆಂಗ ಅನ್ನಿಸ್ತೈತೆಪ್ಪ ನನ್ನ ಸೃಷ್ಟಿ ಬಗ್ಗೆ? ಅಂದಿದ್ದೆ ತಡ ಇಲ್ಲಿ ಏರಿಯೇ ಬಂದವ ಹಂಗಮ್ಮೆ. ಏನ್ ಏನ್ ಏನಕ್ಕೆ ಚಲೋ ಐತೆ ಅಂತ ಕೇಳಕ್ ಬಂದೆ ನೀನು, ಏನ್ ಚಲೋ ಮಾಡಿ ಇಲ್ಲಿ ನೀನು, ಒಂದರ ಚಲೋ ಮಾಡಿಯ, ಏನ್ ಚಲೋ ಮಾಡಿ ಅಂತ ಕೇಳಕ್ ಬಂದೆ ಹೇಳಿ. ಅಲ್ಲ, ಮಂದಿ ನೀರಿನ ಸಲುವಾಗಿ ಎಷ್ಟು ತೊಂದರೆ ಅನುಭವಿಸಕತ್ತಾರ. ನದಿ ನೀ ಸಣ್ಣ ಮಾಡಿಟ್ಟು ನೀರ್ ರುಚಿ ಇಟ್ಟಿ, ಸಮುದ್ರ ಅಷ್ಟು ದೊಡ್ಡ ಮಾಡಿ ಉಪ್ಪು ನೀರು ಮಾಡಿಟ್ಟಿ, ಏನ್ ಚಲೋ ಮಾಡಿ ನೀನು? ಒಂದರ ಪರ್ವತಗಳು ಒಂದ್ ರೀತಿ ಒಂದ್ ತ್ರಿಕೋನ ಇರ್ಬೇಕು, ಒಂದ್ ಆಯತ ಇರ್ಬೇಕು, ತಿಳಿದಂಗ ಮಾಡೋದನ್ನ ನೀನು ಹೆಂಗ ಮಾಡಿ ಅಂತ.
ಒಬ್ಬರಿಗೆ ಅವು ಬೇರೆ ದೇಶದವ್ರಿಗೆ ಅವಕ್ಕ ಕೆಂಪಗ್ ಮಾಡಿ ಅವು ಕರ್ರಗ ವೀಟಿಶ್ ಆಗ್ಬೇಕಂತ ಬರೇ ಮೈಲೆ ಸಮುದ್ರ ದಂಡಿಗೆ ಅವು ಮುಕ್ಕೊಂತ, ಇವು ನಮ್ಮ ಕೆಂಪಗಾಗ್ಬೇಕಂತ ದಿವಸ ಪಾರ್ಲರ್ಗೆ ಹೋಗಿ ಇವು ಬರ್ತಾವ. ಏನು ಒಬ್ರಿಗರೆ ಒಂದು ಚಲೋದು ಮಾಡಿಯ ನೀನು? ಅವು ಹಳ್ಳಿ ಮನ್ಯಾಗ ಬಂದ್ರೆ ಅವ ಗಂಡ ಆಧಾರ್ ಕಾರ್ಡ್ ನೋಡೇ ತಗೋಬೇಕು ಅವ್ರಿಗೆ, ಹಂಗ ನೋಡಿದ್ರೆ ಗೊತ್ತಾಗೋದಿಲ್ಲ, ಅದ್ರಾಗ ಒರಿಜಿನಲ್ ಫೇಸ್ ಗೊತ್ತಾಗೋದು. ಏನು ಚಲೋ ಮಾಡಿ ನೀನು? ಒಂದರ ಚಲೋ ಮಾಡಿಯ? ಹಾ, ಒಬ್ರಿಗೆ ಹಂಗಿಟ್ಟಿ, ಒಬ್ರಿಗೆ ಹಿಂಗಿಟ್ಟಿ. ಒಂದಿಷ್ಟಕ್ಕ ಬೆಳಿಗ್ಗೆ ಎದ್ದು ಹೊಟ್ಟಿಗೆ ಅನ್ನ ಇಲ್ಲ ಅಂತ ತಿಳ್ಕೊಂಡು ಒಂದಿಷ್ಟು ಅಡ್ಡಾಡ್ತಾವ. ಹೊಟ್ಟಿಗೆ ಅನ್ನ ಇಲ್ಲಾರ್ದಕ್ಕ ಒಂದಿಷ್ಟು ಮಂದಿಗೆ ಅಡ್ಡಾಡಕ್ ಹಚ್ಚಿ, ಒಂದಿಷ್ಟು ಉಂಡಿದ್ದು ಕರಗಸ ಸಲುವಾಗಿ ಒಂದಿಷ್ಟಕ್ಕೆ ಅಡ್ಡಾಡಕ್ ಹಚ್ಚಿ, ಅವು ಉಂಡಿದ್ದು ಕರಗ ಒಂದಂತ ಒಂದಿಷ್ಟು ಅಡ್ಡಾಡ್ತಾವ, ಒಂದಿಷ್ಟು ಊಟ ಸಿಗುವಂದಂತ ಒಂದಿಷ್ಟು ಅಡ್ಡಾಡ್ತಾವ. ಒಂದರ ಚಲೋ ಮಾಡಿ ಏನು? ಅಲ್ಲ, ನಿನಗೆ ತಿಳಿದಿದ್ದಿಲ್ಲ ಅಂದ್ರೆ ನನಗ್ ಕೇಳಬೇಕಾಗಿತ್ತು, ನಾನರ ಹೇಳ್ತಿದ್ದೆ. ಅಲ್ಲ, ಒಂದೊಂದು ವಿಷಯ ನನಗ್ ಗೊತ್ತಾಗೋದಿಲ್ಲ. My missus is very intelligent, ಆಕಿಗರ ಕೇಳಿ ಹೇಳ್ತಿದ್ ನಾನು. ಅವ್ರು ಬಹಳ ಶಾಣ್ಯಾರ ಅದಾರ, ನಮ್ಮ ಮನ್ಯಾಗ ಎಲ್ಲದಕ್ಕೂ ಅವರ ಪರಿಹಾರ. ಅವ್ರಿಗರ ಕೇಳಿ ಹೇಳ್ತಿದ್ದೆ ನಾನು. ಏನ್ ಚಲೋ ಮಾಡಿ ನೀನು? ಅವ ದೇವರಿಗೆ ದಿಕ್ಕು ತಪ್ತವ. ಆ ಪಕ್ಷಿಗೆ ಕೇಳ್ದ, ಅಲ್ಲ ಇವ ಹಿಂಗ್ಯಾಕೆವ? ಅದು ಪಕ್ಷ ಅಂತೂ ಅದ್ರ ಹಣೆ ಬರನ ಇಟ್ಟೈತೆ, ಅದನ್ನ ಅದ್ರ ಹಣೆ ಬರನ ಇಷ್ಟ. ಮತ್ತ ಮುಂದೆ ಹೆಂಗ ನಾವು ದೇವ್ರ ಪಕ್ಷಕ್ಕೆ ಕೇಳ್ದ. ಅದು ಪಕ್ಷ ಹೇಳ್ತು, ಈಗ ನೀ ಅಕಸ್ಮಾತ್ ಇವ ಒಬ್ಬನ ಹಿಂಗ ಅಂತ ತಿಳ್ಕೊಂಡಿದ್ರೆ ನೀ ತಪ್ಪು ತಿಳ್ಕೊಂಡೆ, ಇವ್ರ ಜಾತಿನ ಹೆಂಗೈತ್ ಪೂರಾ ಟೋಟಲ್, ಇವ್ರ ಎಕ್ಸಿಸ್ಟೆನ್ಸ್ ಹೆಂಗೈತ್ ಪೂರಾ, ಮತ್ ಮುಂದೆ ಹೆಂಗ ಮಾಡೋದು ಅಂದ ದೇವ್. ಈಗ ಸುಮ್ಮ ಹೋಗು ನೀನ್, ಇವನು ಕೂಡ ಇನ್ನೊಂದ್ ಸ್ವಲ್ಪ ಇದ್ರ ನಿನ್ ತಲೆ ಕೆಡಿಸ್ತಾನ. ದೇವ್ರು ಭೇಟಿ ಆಗೋದಿಲ್ಲ ಅಂತಲ್ಲ, ಅವತ್ತು ಹೋಗಿಂದ ಮನುಷ್ಯರ ಹತ್ರ ಬರಕ್ ಹೆದರ್ತಾನವ ಅಷ್ಟ, ಇವತ್ತಿಗೆ ಬಂದಿಲ್ಲ ಹೊಳ್ಳೆವ ಯಾರ ಹತ್ರ. ಅಂದ್ರೆ ದೇವರಿಷ್ಟು ಚಲೋ ಸೃಷ್ಟಿ ಮಾಡಿ ಕೊಟ್ಟಿದ್ನಲ್ಲ, ಜ್ಞಾನ ಅಂದ್ರೆ ಮತ್ತೇನಲ್ಲ. ಇಷ್ಟು ಸುಂದರವಾದ ಸೃಷ್ಟಿಯಲ್ಲಿ ಪಶು ಪಕ್ಷಿ ಹಕ್ಕಿಗಳ ಬದುಕಾಕತ್ತಾವ, ನನಗ ಬದುಕಾಕ ಬರ್ಲಿಲ್ಲ ಅಂದ್ರೆ ನಾನು ಅಜ್ಞಾನಿ ಅಷ್ಟೇ. ಇದನ್ನು ಬಳಸಿಕೊಂಡೊಂದು ಚಲೋ ಸುಂದರವಾದ ಜೀವನ ಕಟ್ಟಿದ್ರೆ ನಾನು ಜ್ಞಾನಿ ಅಷ್ಟೇ ಮನುಷ್ಯ. ಜ್ಞಾನ ಅಂದ್ರ ಸದಸದ್ ವಿವೇಕ ಅಷ್ಟೆ. ಯಾವುದು ಚಲೋ, ಯಾವುದು ಕೆಟ್ಟದ್ದು, ಯಾವುದು ಹಿತ, ಯಾವುದು ಅಹಿತ, ಯಾವುದು ಆತ್ಮ, ಯಾವುದು ಅನಾತ್ಮ, ಸ್ವಲ್ಪ ಬಿಡಿಸಿ ಬಿಡಿಸಿ ನೋಡಿ ಬದುಕು, ಅದೇ ಜ್ಞಾನ.
ಬಿಡಿಸಿ ನೋಡುವ ಕಲಾ ಗೊತ್ತಿರ್ಬೇಕಷ್ಟೆ. ಈಗೊಂದು ತಿಪ್ಪಿ ಇರ್ತದೆ, ನೀವು ನೋಡಿ, ತಿಪ್ಪಿ ಇರ್ತದೆ. ತಿಪ್ಪಿಗೆ ಒಂದು ಕೋಳಿ ಹೋಗ್ತದೆ. ಒಂದು 20 ಬೈ 20 ಫೀಟ್ ಇರ್ತದೆ ತಿಪ್ಪಿ. 20 ಬೈ 20 ಫೀಟ್ ತಿಪ್ಪಿಗೆ ಹೋಗಿದಂಥ, ತಿಪ್ಪಿಗೆ ಹೋದ ಕೋಳಿ 20 ಫೀಟ್ ಕೆಬರ್ತೈತಿ. 20 ಫೀಟ್ ಬೈ 20 ಫೀಟ್ ತಿಪ್ಪಿಗೆ ಹೋಗಿದ ಕೋಳಿ ಎಲ್ಲಾ ಕಡೆ ಕೆಬರಿದ್ರು ಸಹಿತ ಕಸ ಮುಟ್ಟಲಿಲ್ಲ. ಅದ್ರಾಗೊಂದು ಸಣ್ಣ ಜೀವ ಕೊಡುವ ಜೋಳದ ಕಾಳು ಮುಟ್ಟತೆ ಹೊರತು ತಿಪ್ಪಿ ಮುಟ್ಲಿಲ್ಲ. ಇದು ಜ್ಞಾನ ಅಷ್ಟು ಗೊತ್ತಾಗ್ತೈತಿ, ಕಸ ಯಾವುದು ರಸ ಯಾವುದು ಅಂತ. ಆಗ ಮನುಷ್ಯನಿಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಆ ಕೋಳಿಗಳಿಗಿಂತ ಕಷ್ಟ ಇವನ ಜೀವನ. ಇದು ಜ್ಞಾನ ಅಷ್ಟೇ. ಏನು ಒಬ್ರು ಒಂದಿಷ್ಟು ಊರಂದ ಮೇಲೆ, ಓಣಿ ಅಂದ ಮೇಲೆ, ಜೀವನ ಅಂದ ಮೇಲೆ ಅನ್ನೋರು ಆಡೋರು ಇರೋರಲ್ಲ ಜೀವನದಲ್ಲಿ. ಒಂದಿಷ್ಟು ಇರ್ತದಲ್ಲ, ತಗೊಂಡು ಅದನ್ನ ತಲೆಯಾಗ ಹಾಕೊಂಡ ಜೀವನ ಮಾಡೋದಂದ್ರೆ ಹೆಂಗಾಗ್ತದೆ ಹೇಳಿ. ನಮ್ಮಲ್ಲೊಬ್ರು ದಯಾನಂದ ಸರಸ್ವತಿ ಅಂತ ಒಬ್ಬ ದೊಡ್ಡ ಯತಿಗಳಿದ್ರು. ಅವರ ಒಂದು ನಿಯಮ ಏನು ಅಂದ್ರ, ಅವರ ಆದರ್ಶ ಏನು ಅಂದ್ರೆ, ಅವರು ಆರ್ಯ ಸಮಾಜವನ್ನು ಕಟ್ಟಿದ್ರು. ಅವರು ಎಲ್ಲಿ ಹೋಗ್ತಿದ್ರು ಅಲ್ಲಿ ಮೂರ್ತಿ ಪೂಜೆ ಮಾಡಬೇಡ್ರಿ ಅಂತ ಹೇಳ್ತಿದ್ರು. ಅವರು ಮೂರ್ತಿ ಪೂಜೆ ಮಾಡೋದು ಬೇಡ ಅಂತ ಹೇಳ್ತಿದ್ರು. ಕಾಶಿ ಅಂತ ಪಟ್ಟಣಕ್ಕೆ ಹೋದ್ರು. ಕಾಶಿ ಅಂತ ಊರಿಗೆ ಹೋದ್ರಲ್ಲ, ಅಲ್ಲಿ ಹೋದಾಗ ಬಹಳ ಜನ ಇವ್ರ ಭಾಷಣದ ಪ್ರಭಾವಕ್ಕೊಳಗಾಗಿ ಮೂರ್ತಿ ಪೂಜೆ ಮಾಡಾದ ಬಿಟ್ರು, ದೇವ್ರ ಗುಡಿಗೆ ಹೋಗೋದ್ ಬಿಟ್ರು. ಏನಾಯ್ತು ಅಂದ್ರೆ, ಪಾಪ ಅರ್ಚಕ ಇದ್ನಲ್ಲ ಪೂಜಾರಿ, ದಿವಸ ಯಾರೋ ಗುಡಿಗೆ ಹೋಗ್ತಿದ್ರು, ಎರಡು ದುಡ್ಡು ಹಾಕ್ತಿದ್ರು, ಅವನ ಜೀವನ ನಡೀತಿತ್ತು. ಇವ್ರು ಹೇಳಿದ ಮೇಲೆ ಜನ ಗುಡಿಗೆ ಹೋಗೋದು ಬಿಟ್ರಲ್ಲ, ಅವನಿಗೆ ತ್ರಾಸಾತು. ಇವರು ದಯಾನಂದ ಸರಸ್ವತಿಯವರು ದಿವಸ ಗಂಗಾ ನದಿಗೆ ಹೋಗಿ ಸ್ನಾನ ಮಾಡ್ಕೊಂಡು ಬರ್ಬೇಕಾದ್ರ ಗುಡಿ ಮುಂದಾಯಿಸೆ ಹೋಗ್ತಿದ್ರು, ಗುಡಿ ಮುಂದಾದ ಬರ್ತಿದ್ರು. ಇವ ಅರ್ಚಕ ಅವ್ರಿಗೆ ಸ್ನಾನಕ್ಕೆ ಹೋಗಾಗೊಮ್ಮೆ ಬೈತಿದ್ದ, ಸ್ನಾನ ಮುಗಿಸ್ಕೊಂಡು ಬರಾಗೊಮ್ಮೆ ಬೈತಿದ್ದ. ಬೆಳಿಗ್ಗೆದ್ದು ಸ್ನಾನಕ್ಕೆ ಹೋಗಾಗೊಮ್ಮೆ ಬೈಯೋದು, ಮತ್ತೆ ಸ್ನಾನ ಮುಗಿಸ್ಕೊಂಡು ಬರುವಾಗೊಮ್ಮೆ ಬೈಯೋದು, ಪ್ರತಿನಿತ್ಯ ನಡೀತಿದ್ದು. ಆದ್ರೆ ದಯಾನಂದ ಸರಸ್ವತಿಯವರ ಒಂದು ನಿಯಮ ಏನು ಅಂದ್ರ, ಪ್ರತಿನಿತ್ಯ ಯಾರಿಗಾದ್ರೂ ಒಬ್ರು ಅತಿಥಿಗಳಿಗೆ ಕರೆಸಿ ಅವರಿಗೆ ಪ್ರಸಾದ ಮಾಡಿ ತಾವು ಮಾಡ್ತಿದ್ರು. ಒಂದ್ ದಿವ್ಸ ಯಾರೂ ಸಿಗಲಿಲ್ಲ, ಈ ಅರ್ಚಕನಿಗೆ ಪೂಜಾರಿ ಕರೆದ್ರು, ನೀವು ನನ್ನ ಮನೆಯ ಅತಿಥಿಗಳಾಗ್ಬೇಕು ಇವತ್ತು. ಅವನಿಗನಿಸ್ತು, ಇವನಿಗೆ ಸ್ನಾನಕ್ಕೆ ಹೋಗಾಗೊಮ್ಮೆ ಬೈತೀನಿ, ಬರಾಗೊಮ್ಮೆ ಬೈತೀನಿ, ಇವ ಅತಿಥಿ ಅಂತ ಒಳಗ್ ಕರೆದು ನನಗೆ ಎಲ್ಲಿ ಕಟ್ಟಿತಾನಿವ. ಅವನಿಗೂ ಸಿಟ್ಟಿತ್ತು, ಯಾಕಂದ್ರೆ ಪಾಪ ಬದುಕ ನಿಂತಿತ್ತಲ್ಲ, ಅವ 10 ಹೊಡಿಲಿ ಕಡೆಗೆ ಎರಡರ ಹೊಡ್ಕೊಂಡ್ ಬರ್ಬೇಕು. ಹೋದ, ಅವನಿಗೊಂದು ಕುರ್ಚಿ ಹಾಕಿ ಹಣ್ಣ ಹಂಪಲ ಹಾಲ ಇಟ್ಟು ಉಣಿಸ್ದ, ಎಲ್ಲ ಕೊಟ್ಟ. ಕೊಟ್ಟ ಮೇಲೆ ದಯಾನಂದ ಸರಸ್ವತಿ ಅವನಿಗೆ ಕೈ ಮುಗಿದಂತಾನ, ನೀವು ನನ್ನ ಮನೆಯ ಅತಿಥಿಗಳಾಗಿ ನನಗ ಕೃತಾರ್ಥರನ್ನಾಗಿ ಮಾಡಿದ್ರಿ.
ಪೂಜಾರಿಗೆ ಆಶ್ಚರ್ಯ ಆಗಿ ಅಂತಾನ, ಅಲ್ಲ ಒಂದು ಮಾತು ಕೇಳಲೆ ನೀನು. ಏ ಕೇಳ್ರಿ. ಅಲ್ಲ, ನಿಮಗ್ ದಿವಸ ಸ್ನಾನಕ್ಕೆ ಹೋಗಾಗ ಒಮ್ಮೆ ಬೈದೇನಿ ಕೆಟ್ಟ ಕೆಟ್ಟ ಶಬ್ದಗಳಿಂದ, ಸ್ನಾನ ಮುಗಿಸ್ಕೊಂಡು ಮತ್ತೆ ಮರಳಿ ರೂಮಿಗೆ ಬರುವಾಗೊಮ್ಮೆ ಕೆಟ್ಟ ಕೆಟ್ಟ ಶಬ್ದಗಳಿಂದ ಬೈದೇನಿ. ಇಷ್ಟು ಬೈದೇನೆಲ್ಲ, ಇವು ಯಾವ ಶಬ್ದಗಳು ನಿಮ್ಮ ತಲೆಗೆ ಹಚ್ಕೊಂಡಿಲ್ಲ ನೀವು? ದಯಾನಂದ ಸರಸ್ವತಿ ಅಂತಾನ, ನೋಡು ಮಾರಾಯ, ದೇವನು ಕೊಟ್ಟ ತಲೆಯೊಳಗ ಒಳ್ಳೆಯ ವಿಚಾರ ಇಡ್ಲಿಕ್ಕ ನನಗೆ ಜಾಗ ಇಲ್ಲ, ನಿನ್ನ ಬೈಗಳಕ್ಕೆಲ್ಲಿ ಜಾಗ ಕೊಡ್ಲಿ ಅಂದ ದಯಾನಂದ ಸರಸ್ವತಿ. ಜೀವನ ಸುಂದರವಾಗಿ ನಡಿಬೇಕಾದ್ರೆ ಒಂದು ಸಣ್ಣ ಸೂತ್ರ ಅಷ್ಟೇ. ಅನ್ನೋರು ಆಡೋರು ಇರ್ತಾರ, ನಿಮ್ಮ ಬೈಗಳಕ್ಕೆ ಜಾಗ ಕೊಡೋದಿಲ್ಲ, ದೇವರು ಕೊಟ್ಟ ಒಳ್ಳೆಯ ವಿಚಾರಕ್ಕೆ ಜಾಗ ಕೊಡ್ತೇನೆ ನಾನು ಅಷ್ಟೇ. ಎಷ್ಟು ಜನ ನೀವು ನೋಡಿರಿಲ್ಲ, ಮನ್ಯಾಗ ತಾಯಂದಿರ್ ಅಂತಿರ್ತಾರೆ, ಏನಂತಿರ್ತಾರೆ, ಏನೋ ತವ್ರ ಮನೆಯವ್ರು ಒಂದು ಶಬ್ದ ಅಂದಿರ್ತಾರ, ಅಣ್ಣನ ಹೆಣತಿ ಅಂದಿರ್ತಾಳ, ತಮ್ಮನ ಹೆಣತಿ ಅಂದಿರ್ತಾಳ, ಅಣ್ಣ ಅಂದಿರ್ತಾನ, ಅವ್ವ ಅಂದಿರ್ತಾನ, ಏನಂತಿರ್ತಾಳ. ಈಗ ಅವ್ರು ಹಿಂಗಂದ್ರು 10 ವರ್ಷ ಆತ ಅವ್ರ ಹೊಸ್ತಲನ ತುಳಿದಿಲ್ಲ ಅನ್ನೋದಿಲ್ಲ ನೀವು. 10 ವರ್ಷ ಆತ ಅವ್ರ ಹೊಸ್ತಲನ ತುಳಿದಿಲ್ಲ, ನಾ 10 ವರ್ಷದಿಂದ ತವ್ರ ಮನೆ ಹೊಸ್ತಲ ತುಳಿದಿಲ್ಲ ಅಂತ ಇವ್ರ ಅಂತಿರ್ತಾರ. ಅವ್ರ ಅಂತಿರ್ತಾರ ಬಾಳ ಚಲೋ ಆತ್ ನಮಗ್ 10 ಹೊಸ ಸೀರೆ ಉಳ್ದು ಅಂತ ಅವ್ರ ಅಂತಿರ್ತಾರ. ಏನು ಒಂದು ಸಣ್ಣ ಶಬ್ದ 10 ವರ್ಷಕ್ಕೆ ಅಡೈತಿ. ಬಸವಣ್ಣವರು 1000 ವಚನ ಬರ್ದಾರ, ಬೈದವರನ್ನ ಬಂಧುಗಳೆಂಬ ಅನ್ನೋ ಒಂದು ಮಾತು ನಮ್ಮನ್ನ ಆಳಿಲ್ಲ, ಕಟ್ಟಿ ಕುಂತವ್ರು ಮಾತಾಳ್ತೆ ಹೊರತು ಶರಣರ ಮಾತಾಡ್ಲಿಲ್ಲಲ್ಲ. ಎಷ್ಟು ಹೇಡಿಯಾದ ಮನುಷ್ಯ. ಸುಮ್ಮನ ಕಟ್ಟಿ ಕುಂತವ್ರು.
ಜ್ಞಾನ ಜಗತ್ತನ್ನ ಆಳ್ತಾ ಇದೆ. The world is ruled by knowledge. ನಮ್ಮ ಮಕ್ಕಳಿಗೆ ಅದನ್ನು ಕೊಡ್ತಾ ಇದೀವಾ? ಅಂತಹ ಜ್ಞಾನವನ್ನ ನಮ್ಮ ಮಕ್ಕಳಿಗೆ ಕೊಡ್ತಾ ಇದೀವಾ ಅನ್ನೋ ಮನಸ್ಸುಗಳಿಗೆ ಕೊರತೆ ಇದೆ. ನಿಮ್ಮ ಮಕ್ಕಳಿಗೆ ಬೆಳಿಗ್ಗೆದ್ದು ಒಂದ್ಸಾರಿ ಅಜ್ಜ ಅವ್ರು ಹೇಳ್ದಂಗ ಒಂದು ಒಳ್ಳೆ ಮಾತು ಹೇಳಿ, ಒಂದು ಒಳ್ಳೆ ಮಾತು, ಒಂದು ಒಳ್ಳೆ ಸಂಕಲ್ಪ. ಆ ವಾರಕ್ಕೆ, ಆ ತಿಂಗಳಿಗೆ ಅರ್ಧ ಗಂಟೆ ಮಕ್ಕಳ ಜೊತೆ ಕಳೆಯತಕ್ಕಂತ ಕೆಲಸ. ಮಕ್ಕಳನ್ನ ಬೆಳೆಸೋದಂದ್ರನ ಹಂಗ ಅಲ್ಲ, ಅದು ವ್ಯವಸಾಯ ಮಾಡ್ದಂಗ, ಕೃಷಿ ಮಾಡ್ದಂಗ. ನಾವು ಬರೀ ಬೀಜ ಬಿತ್ತಿ ಬಿಟ್ಬಿಡ್ತೀವನ, ಬೀಜ ಬಿತ್ತುತ್ತೀವಿ, ಎಲ್ಲ ಪೂರ್ತಿ ಹೊಲ ಹದ ಮಾಡಿ ಕಳೆ ಹಂಗ ಬೆಳೆದು ಬಿಡ್ತೈತಿ. ಅದ್ರ ಜೊತೆ ನಾವು ಬಿತ್ತಿರೋದು ಬೀಜ, ಬಟ್ ಒತ್ತಾಯ ಪೂರ್ವಕವಾಗಿ ಕಳೆ ಬಂದ್ಬಿಡ್ತೈತಿ. ಕಳೆ ತೆಗಿತೀವಿ, ಒಳ್ಳೆ ಫಲವತ್ತತೆ ಬರ್ಲಿ ಅಂತ ಗೊಬ್ಬರ ಹಾಕ್ತಿವಿ, ರೋಗ ಬಂದ್ರೆ ಅದಕ್ಕೆ ರೋಗದ ಔಷಧಿಯನ್ನ ಸಿಂಪಡಣೆ ಮಾಡ್ತೀವಿ. ಅದಾದ್ಮೇಲೆ ಅದಕ್ಕೆ ದನ ಕಳ್ಳಕಾಕರಿಂದ ರಕ್ಷಣೆ ಮಾಡ್ಲಿಕ್ಕೆ ಒಂದು ಬೆದರು ಗೊಂಬೆಯನ್ನು ಇಡ್ತೀವಿ, ಬೇಲಿ ಹಾಕ್ತಿವಿ. ರಾತ್ರಿ ಕಟಾವಿಗೆ ಬಂದಾಗ ಅದನ್ನ ಕಾಯ್ತೀವಿ. ಕಾದಾದ್ಮೇಲೆ ತಗೊಂಡ್ಬಂದು ಕಣ ಮಾಡಿ ಅದನ್ನ ಆಮೇಲೆ ಮಾರ್ಕೆಟಿಗೆ ಕಳಿಸ್ತೀವಿ. ಧಾರಣಿ ಬರುತ್ತಾ ತಗೊಂಡ್ಬಿಟ್ಟು ಕಷ್ಟ ಸುಖ ನೋಡ್ಕೊಳ್ತೀವಿ. ಬರೀ ಜನ್ಮ ಕೊಟ್ರೆ ಸಾಲದು, ಮಕ್ಕಳಿಗೆ ಬರೀ ಜನ್ಮ ಕೊಟ್ರೆ ಸಾಲದು. ಈ ಕಳೆಗಳು ಬಂದ ಹಾಗೆ ಸ್ವಾಭಾವಿಕವಾಗಿ ದುಷ್ಟ ಗುಣಗಳು ಕಳೆ ಬೆಳೆದಂಗ್ ಬೆಳೆದು ಬಿಡ್ತವೆ. ಯಾವ ರೀತಿ ಆಳ್ ಹಚ್ಚಿ ಒತ್ತಾಯ ಪೂರ್ವಕವಾಗಿ ತೆಗಿತೀವೋ ಆ ದುಷ್ಟ ಗುಣಗಳನ್ನೋದನ್ನ ಒತ್ತಾಯ ಪೂರ್ವಕವಾಗಿ ತೆಗಿಬೇಕು.
ಮಕ್ಕಳಿಗೆ ಫ್ರೆಂಡ್ಸ್ ತರ ಇರೋಣ, ಫ್ರೆಂಡ್ಸ್ ತರ ಇರೋಣ ಅನ್ನೋ ಕಲ್ಚರ್ ಸ್ಟಾರ್ಟ್ ಆಗ್ಬಿಟ್ಟಿದೆ. ಅದು ಏನ್ ವರ್ಸ್ಟ್ ಅದ, ಅದೇನ್ ಫ್ರೆಂಡ್ ತರ ಟ್ರೀಟ್ ಮಾಡೋದು? ಅಪ್ಪ ಅಪ್ಪ ಆಗೇ ಇರ್ಬೇಕು, ಅವ್ವ ಅವ್ವ ಆಗೇ ಇರ್ಬೇಕು, ಅಜ್ಜ ಅಜ್ಜ ಆಗೇ ಇರ್ಬೇಕ, ಅಣ್ಣ ಅಣ್ಣ ಆಗೇ ಇರ್ಬೇಕ. ಫ್ರೆಂಡ್ ತರ ಯಾಕೆ ಟ್ರೀಟ್ ಮಾಡ್ಬೇಕು? ಈ ಮಗು ಔಷಧಿನ ತಾನ ತೆಗಿತೇನ್ರಿ ಬಾಯಿ ಸಣ್ಣದಿದ್ದಾಗ ಮೂಗ್ ಹಿಡಿತೀವಿಲ್ಲ ನಾವು, ಮೂಗ್ ಹಿಡಿದ ಔಷಧಿ ಹಾಕಿವಿದಿಲ್ಲ, ಸೂಜಿ ಚುಚ್ಚಕ್ ಹಂಗ ಕೊಡೋದೇನ್ರಿ ಅದ ರಟ್ಟಿನ ಗಟ್ಟಿ ಕೈಕಾಲು ಹಿಡಿದು ಸೂಜಿ ಇಂಜೆಕ್ಷನ್ ಮಾಡ್ತೀವಿ ಅದಿಲ್ಲ ಹುಷಾರಿಲ್ಲದಾಗ. ಮಕ್ಕಳನ್ನ ಬೆಳೆಸ್ಬೇಕಾದ್ರೆ ಕೇಳಿದ್ದನ್ನೆಲ್ಲ ಕೊಡುವುದಲ್ಲ, ಏನ್ ಬೇಕು ಅದನ್ನ ಮಾತ್ರ ಕೊಡ್ಬೇಕು, ಏನ್ ಬೇಕು ಅದನ್ನ ಮಾತ್ರ ಕೊಡ್ಬೇಕು. ಬಹಳ ಹಠ ಮಾಡಕತ್ತೆ ಅಂತ ಮೊಬೈಲ್ ಕೊಡೋದು ಕುಂದಿಸ್ಬಿಡೋದ, ಬಹಳ ಹಠ ಮಾಡ ಊಟ ಮಾಡಂಗಿಲ್ಲ ಮೊಬೈಲ್ ಕೊಡೋದು ಕುಂದಿಸ್ಬಿಡೋದ. That will damage very badly. ಅದಕ್ಕೆ ಆಮೇಲೆ ಒಂದು ಕತೆ ಇದೆ ಹೇಳ್ತೇನೆ. ಸೊ.
ಗೋಳು ವಿಧಿಯೇ ವಿಧಿಯೇ ವಿಧಿಯಾಟ ಕಂಡೋರ್ ಯಾರು ಮಾನವ, ಓ ವಿಧಿಯಾಟ ಕಂಡೋರ್ ಯಾರು ಮಾನವ. ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ, ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ, ವಿಧಿಯಾಟ ಕಂಡೋರ್ ಯಾರು.
सारे तीर्थ धाम आपके चरणों में, हे गुरुदेव प्रणाम आपके चरणों में, चरणों में। सारे तीर्थ धाम आपके चरणों में, हे गुरुदेव प्रणाम आपके चरणों में।